ಇಲ್ಲ, ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಯಾವುದೇ ಸಂಘದಲ್ಲಿ ಎಲ್ಲೂ ನಮ್ಮದು ಹೆಸರಿರಲ್ಲ, ಗೊತ್ತಾಗತ್ತಾ? ಅದು ಯಾವತ್ತು ನಾನು ಬದುಕಿರೋ ಮಟ್ಟ ಮುಂದಕ್ಕೆ ಹೆಂಗಾಗತ್ತೆ ಗೊತ್ತಿಲ್ಲ. ನಾನು ಬದುಕಿರೋ ಮಟ್ಟ ಎಲ್ಲೊಂದು ರೂಪಾಯಿ ಕೇಳಲ್ಲ, ಒಂದು ಟೋಲಾಗೂ ನಾವು ಫ್ರೀ ಹೋಗಲ್ಲ. ನಾವು ದುರ್ಗಾಸ್ಥಳ ಅಂತ ಒಂದು ಟೋಲಾಗ ಹೇಳಿರಲ್ಲ, ಅರ್ಥ ಮಾಡ್ಕೊಂಡ್ರ? ನೀವು ಅಷ್ಟೇ, ನಿಮ್ಮ ಮನೆದು ಹೆಣ್ಮಕ್ಳಿಗೆ ನಿಮ್ಮ ಮನೆ ಗೌರಿ ಹಬ್ಬದ ಬಂದು ಬಾಗನ ಕೊಡ್ತೀನಿ, ಆಸ್ತಿ ಕೇಳ್ಬೋದು, ಏನು ಕೊಡೋದು ಅಷ್ಟಮ್ಮ ಕೊಡ್ತೀನಿ. ಗಂಡು ಮಕ್ಕಳು ನಿಮಗೂ ಮನೆ ಯಾರಿಲ್ವೋ ಬನ್ನಿ ಕೆಲಸ ಮಾಡಿ ಥರ ನೋಡಿ, ಚಿಂತಾಮಣ ಅಪ್ಪ ಅಮ್ಮ ಬನ್ನಿ, ನಿಮ್ಮ ಸೇವೆ ಮಾಡಿ, ನಾವು ನಮ್ಮ ಕೈಲೇ ಸಹಾಯ ಮಾಡ್ತೀವಿ. ಅರ್ಥ ಆಗತ್ತಾ? ಅರ್ಥ ಆಗಲ್ವಾ? ಇನ್ನೊಮ್ಮೆ ಹೇಳ್ತೀನಿ, ರಸ್ತೆಗೆ ಏನಾರ ಒಂದು ಹಂಗಾತು ಹಿಂಗಾತು ಅಂತ ಹೇಳಿ ಏನಾರ ಯಾರಿಗಾರ 1 ರೂಪಾಯಿ ಕೊಟ್ಟರೆ ಅದಕ್ಕೆ ನೀವೇ ಕಾರಣಕರ್ತರು. ನಾನು ಸಾರ್ ಸರಿ ಹೇಳ್ತಾ ಇರ್ತೀನಿ, ಒಂದ್ಸರಿ ಅರ್ಧಲ್ಲ ಕಂಡೀಷನ್ ಮಾಡಿ ನೋಡಿ, 800 ರೂಪಾಯಿ ಇಸ್ಕೊಂಡು ಯಾವನೊಬ್ಬ 8 ರೂಪಾಯಿ ಇಸ್ಕೊಂಡು ಅಲ್ಲಿ ಬಿಟ್ಟೋಯ್ದಂಗೆ ಅವ 5,000 ರೂಪಾಯಿ ಇಸ್ಕೊಂಡ್ಬಿಟ್ಟು ಸ್ವಾಮಿಯವ್ರನ್ನ ತೋರಿಸ್ತೀನಿ, ಕಡದಾಗ ಇಟ್ಟಿನ ಸ್ವಾಮಿ ಇದ್ದಾರೆ ಅಂತ ತಗೊಂಡೋಗಿ ಮೋಸ ಮಾಡೋದರಿದ್ದಾರೆ. ಇದೆಲ್ಲ ಮೋಸ. ಈಗ ಯಾರು ಇಲ್ಲ ಹುಡುಗರು ಇಲ್ಲ, ಅದ್ರ ಒಂದು ನಾಯಿ ಇರ್ಬೋದು, ಯಾವ ನಾಯಿ ಬೊಗಳ ನಾಯಿ ಒಂದು ಇದಿರ್ತಾ ಅದ್ರಲ್ಲೆಲ್ಲ ಎಲ್ಲರೂ ಒಳ್ಳೆಯರಿಲ್ಲ, ಎಲ್ಲರೂ ಕೆಟ್ಟರಿಲ್ಲ, ನಾವು ಒಳ್ಳೆಯರಲ್ಲ, ನಾವು ಕೆಟ್ಟರಲ್ಲ, ಎಲ್ಲರನ್ನೂ ಬೈಯಲ್ಲ. ನಾವು ಕೇಳ್ತಾರಲ್ಲ, ಇನ್ನು ಎಷ್ಟೊತ್ತಾಗುತ್ತೆ, ಎಷ್ಟು ದಿನ ಮಕ್ಕಳಾಗ್ತಾವೆ ಅವ್ರಿಗೆ ಬೈತೀವಿ ಅಷ್ಟೇ, ಭಕ್ತರು ಬೈಯೋಕ್ಕಾಗಲ್ಲ. ಭಕ್ತರೇ ಅನ್ನೋದಾತ ನಮಗೆ ಇವತ್ತು ನಾನು ನಂಬಿರೋದು ಒಂದೇ, ದೇವರಷ್ಟು ಮುಖ್ಯನೋ ಭಕ್ತರು ಅಷ್ಟೇ ಮುಖ್ಯ. ಭಕ್ತರು ಕೂಡ ಅನ್ನ ನಾವು ತಿಂತಾರದು, ಭಕ್ತರೇ ನೀವೇ ನಮಗೆ ಅಂದಾತು. ಎರಡನೇದಂದ್ರೆ ಇಲ್ಲಿ ಪವಾಡ ನಡೆಯೋದು ನಂಬ್ತೀರಿ, ಒಂದು ತೀರ್ಥ, ಎರಡು ನಂಬಿಕೆ, ಮೂರೇ ನಿಮ್ಮ ಮನೆ ಗಡಿಯಾರ ಟಿವಿ ಒಂದು ಫೋಟೋ. ಇದ್ರ ಬಾಗಿಲು ಹಿಂಗೀತಿ ಹಂಗೀತಿ ಆಯಂಗಿಲ್ಲ, ಬಾಡಿಗೆ ಮನೆ ತಲೆ ಕೆಡಿಸ್ಕೊಬೇಡಿ, ಎಲ್ಲರೂ ಬಾಡಿಗೆ ಮನೆಗೆ ಇರೋದು ಸತ್ತಾಗಲ್ಲ, ಭೂಮಿ ಪರ್ಮನೆಂಟ್ ಮನೆ ಇದೆ. ಅದಕ್ಕೆ ಒಂದು ಫೋಟೋ ಇಟ್ಕೊಳ್ಳಿ. ಬಡವರಾಗಿದ್ದರೆ ತೀರ್ಥನ ಹುಗ್ಕೊಳ್ಳಿ, ಕೈಗೆ ಅಂತರ ಹಾಕೊಳ್ಳಿ, ಕೆಲ್ಸಕ್ಕೆ ಹೋಗಿ ಸಮಯದ ಎರಡು ಕಡ್ಡಿ ಹಚ್ಚಿ ಅಂದಾದ್ರು ಅರ್ಥ ಆಗುತ್ತಾ?
ಲೈಟ್ ಆಫ್ ಮಾಡು, ಆಫ್ ಮಾಡ್ಬಾರ.
ನೀವಿನ್ನು ವಾಹನಗಳು ನೋಡಿದ್ರೆ ಆಕ್ಸಿಡೆಂಟ್ ಆಗಲ್ಲ ಅಂತ ಭಕ್ತರೆಲ್ಲ ಕೇಳಿದಿರಿ, ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಪೋಸ್ಟ್ ಹಾಕ್ತಾರೆ ಒಳಗಿಂದ ಹೊರಗಿಂದ, ಒಳಗೆ ಯಾವುದೇ ಕೆಟ್ಟ ಶಕ್ತಿ ಬರದೇ ಇರಲಿ ಅಂತ, ಹೊರಗಡೆಯಿಂದ ಯಾರು ಕೆಟ್ಟ ಕಂಡು ಬೀಳದೆ. ಯಾಕಂದ್ರೆ ಕಲ್ಲೇ ಮಣ್ಣು ದೇವ್ರನ್ನ ದೆವ್ವ ಇರ್ಬೋದು, ದೆವ್ವ ಇತ್ತೋ ಇಲ್ಲ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲ ಅಂದ್ರೆ ಅವನ ಬರ್ತಾನೆ, ಅಪ್ಪನ ತೋರಿಸ್ಪಾ ಅಂತ ಒಬ್ಬ ಬರ್ತಾನೆ, ಹಂಗ ಈತೆ ಅಂದ್ರೆ ಒಬ್ಬ ಬರ್ತಾನೆ. ಹಂಗಾಗಿ ನಮ್ಗೆ ಗೊತ್ತಿಲ್ಲಪ್ಪ, ಯಾಕಂದ್ರೆ ನಾವು ತಲೆಕೆಟ್ಟರೆ ಬುದ್ಧಿ ಹೇಳಕ್ಕಾಗಲ್ಲ. ಹಂಗಾಗಿ ಅಲ್ಲಪ್ಪ ಅದು ಏನು ಮಾಡ್ತೀರಾ ಅಂತ ನಂಬಿಕೆ ಗಾಡಿ ಹಾಕೊಳ್ಳಿ ಸ್ಟಿಕ್ಕರ್, ಯಾವುದೇ ಅನಾಹುತ ಆಗದೇ ಇರಲಿ. ಮಕ್ಕಳು ಮರಿ ಇರ್ತಾರೆ, ರೋಡಾಗಿರ್ತೀರಿ, ಎಲ್ಲ ಹೋಗ್ತಿರ್ತೀರಿ. ಇನ್ನು ಬೈಕ್ಗಳು ಸಿಂಗಲ್ ಹಾಕೊಳ್ಳಿ, ಸಣ್ಣ ಅಂಗಡಿಗೆ ಒಂದು ಸಣ್ಣ ಫೋಟೋ ಹಾಕೊಳ್ಳಿ, ಸ್ಟಿಕ್ಕರ್ ಹಾಕ್ತಾರಪ್ಪ. ದೊಡ್ಡ ಮನೆಗೆ ದೊಡ್ಡ ಅಂಗಡಿಗೆ ದೊಡ್ಡ ಫೋಟೋ ಹಾಕೊಳ್ಳಿ, ಸಣ್ಣ ಮನೆ ಸಣ್ಣ ಸಣ್ಣ ಅಂಗಡಿಗೆ ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ಅಡ್ಡಿ ಇಲ್ಲ, ಮುಟ್ಟಿ ಕೆಲ್ಸಕ್ಕೋಗ್ರಪ್ಪ. ಆಮೇಲೆ ಒಂದೇ ಒಂದು ಇದು ಒಂದು ನಿಮ್ಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ವಿನಂತಿ, ದಯವಿಟ್ಟು ಬೇಜಾರಾಗಬೇಡಿ. ಯಾವುದೇ ರಸ್ತೆ ಬ್ಲಾಕ್ ಮಾಡೋಕೆ ಮುಂಚೆ ಯೋಚನೆ ಮಾಡಿ. ಎಲ್ಲರ ಮನೇಲೂ ಬಾಣಸಿಯರು, ಬಸ್ಸು, ವಯಸ್ಸಾದವರು, ಮುದ್ದು ಮುದ್ದು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಪ್ರೆಗ್ನೆಂಟ್ ಇರೋರು, ಮುದುಕರಿರ್ತಾರೆ. ನೀವು ಡಿಜಾಕಿಂಗ್ ಕುಣಿಯೋ ಸಂಭ್ರಮದಲ್ಲಿ ಯಾರಿಗೂ ತೊಂದರೆ ಕೊಡೋದು ಉದ್ಯೋಗ ಅದು ಭಾಳ ಕೆಟ್ಟ ಕೆಲಸ. ಆಂಬುಲೆನ್ಸ್ ಬರ್ತಾ ಇರುತ್ತೆ, ಏನೋ ಮಾಡ್ತಿದ್ದಾರೆ. ಅದ್ರ ಬದಲು ಏನು ಮಾಡ್ತೀರಾ, ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ನಿಮ್ಮ ಹುಟ್ಟಿದಬ್ಬ, ನಿಮ್ಮ ಏನೋ ಫಂಕ್ಷನ್ ದಿವಸ ಯಾವ್ದಾರ ನಿಮ್ಮ ಊರಾಗೆ ತುಂಬ ಬಡವರಿರ್ತಾರೆ, ಇದಾರ ಇಲ್ವಾ? ಅದರ ಬಡವರಿಗೆ 2 ಸೀಟ್ ಕೊಡಿಸಿ, 2 ಸೀಟಪ್ಪ, ಮಳೆ ನೆನೆಯಲ್ಲ, ಬಿಸ್ತ ಒಣಗಲ್ಲ. ಇನ್ನಂದ್ರೆ ಅಂದಾಶಂ ಕೂರಿ ದೇವಮಾನವರು ಯಾರ ಬಗ್ಗೆ ಮಾತಾಡಲ್ಲ, ಯಾರನ್ನು ಕಣ್ಣಿಂದ ಕಂಡರಲ್ಲ, ಮನಸ್ಸಿಂದ ಕಂಡರು ಅಂತ ಪುಣ್ಯಾದ್ರು ಊಟ ಹಾಕ್ಸಿ ನಿಮ್ಗೆ ವಿನಂತಿ ನಾನು. ಇದ್ರಲ್ಲಿ ಬಟ್ಟೆ ಕೊಡಿಸಿ, ಅದರಲ್ಲಿ ಡಿಜೆ, ಹೌದು ಡಿಜೆ ಹಾಕೋ ಬದಲು ಸಂಘ ಸಂಘ ಅಂತ ಮಾಡ್ಕೊಳ್ಳೋ ಬದಲು ನಿಮಗೂ ಸಂಘ ಮಾಡ್ಕೊಳ್ಳಿ.
ಕಣ್ಣಿಲ್ದವ್ರಿಗೆ ಊಟ ಹಾಕಿದ್ರೆ ಆಯ್ತು.
ಊರಿಗೆ ನೀರು ಬರ್ತಾ ಇದೆಯಾ, ರೋಡ್ ಇದೆಯಾ, ಸ್ಕೂಲಿಗೆ ನೋಡಿ, ಎಲ್ಲ ಒಂದು ಡಿಜೆ ಹಾಕೊಂಡು 50,000 ಕಟ್ ಮಾಡಿ ನಮ್ಮ ಬಾಸು ನಿಮ್ಮ ಬಾಸನ ಬದಲು ಏನು ಮಾಡ್ತೀರಾ, ಒಂದು ಬೋರ್ ಹಾಕ್ಸ್ಕೊಳ್ರಪ್ಪ, ಮಳೆಗಾಲದಲ್ಲಿ ಅನುಕೂಲ ಆಗ್ತದೆ, ಬೇಸಿಗೆ ಅನುಕೂಲ ಆಗುತ್ತೆ, ಆಗುತ್ತೆ ಆಗಲ್ವಾ? ಇದೊಂದೇ ನಿಮ್ಗೆ ವಿನಂತಿ. ನಾನು ನಿಮ್ಗೆ ಹೇಳ್ತೀನಿ, 3-3 ಡಿಗ್ರಿ ಮಕ್ಕಳಿಗೆ ಕಳಿಸಿ, 1ನೇ ಡಿಗ್ರಿ ತಾಯಿ ತಂದೆಯಿಂದ ಏನಂತ ಅರ್ಥ ಆಗಬೇಕು. ಎರಡನೇದು ಅಂತ ಹಂಗೆ ಹಂಗೆ ಅಣ್ತಮ್ಮಗಳು ಒಗ್ಗಟ್ಟ ಇರಬೇಕು, ಇದು ಸಾಕ್ಷಿ. ಎರಡನೇ ಡಿಗ್ರಿ ಕಂಡರ ಬಗ್ಗೆ ಮಾತಾಡಬಾರ್ದು, ಕಂಡರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಮೂರನೇದು ಇದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ, ಸಾಧ್ಯವಾದ 1 ರೂಪಾಯಿ ದಾನ ಮಾಡಿ. ಮಾಡ್ತೀರಾ ಮಾಡಲ್ವಾ? ಅಂದಾದರೆ ನಮ್ಮ ದೇವಸ್ಥಾನ ಕಡೆಯಿಂದ ಇವತ್ತು ಯಾರ್ಯಾರು ನೀವು ನಮ್ಗೆ ಅಕ್ಕಿ ಹಾಕಿದ್ದೀರ ಪುಣ್ಯಾತ್ಮರ ಎಲ್ಲ ತಂದು ಕೊಟ್ಟಿರ, ಹಣ ಹಾಕಿದ್ರೆ ಹೊಟ್ಟೆಗೋಸ್ಕರ ಊಟಕ್ಕೋಸ್ಕರ.
ಮಾಡಿದ್ರೆ ಅದು ಮುಂದಿನ ಉಪಯೋಗ.
ಇನ್ನು ಇದೊಂದು ಒಂದೊಂದು ಸರಿ ದೇವಸ್ಥಾನ ಒಂದೇ ಒಂದು ಸಣ್ಣ ವಿನಂತಿ, ಸಾಧ್ಯವಾದರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಶೇರ್ ಮಾಡಿ. ಯಾರೋ ಅಂದಾತರು ಯಾವ ಊರು ಅಂತ ಹೇಳಕ್ಕೆ ಒಬ್ಬೊಬ್ಬರ ಹೆಸರು ಹೇಳೋಕ್ಕಾಗೋದೇ ಇಲ್ಲ. ಎಲ್ಲ ಬಂದು ಶೇರ್ ಮಾಡಿ, ಯೂಟ್ಯೂಬ್ ಮಾಡಿ, ವಿಡಿಯೋ ಮಾಡಿ ತುಂಬಿಸ್ತಾ ಇದ್ದೀರಿ ನಿಮಗೆಲ್ಲ. ನಿಮಗೂ ಸೇರಿ ಬಟ್ ಇವತ್ತು ನಿಮಗೆ ಸೇವೆ ಮಾಡಿದ್ರೆ ನಿಮಗೆಲ್ಲ ಸೇರಿ ನಮ್ಮ ದೇವಸ್ಥಾನ ಕಡೆಯಿಂದ ಮತ್ತು ಪಬ್ಲಿಕ್ ಸರ್ವ್ ಮಾಡ್ತಂತ ಎಲ್ಲ ಪುಣ್ಯಾತ್ಮರು ಎಲ್ಲ ಕೆಲಸರು ಸೇರಿ ಒಂದ್ಸರಿ ಜ್ವರ ಬಂತಾರೆ ನಿಮಗೆ. ಇದೇ ನಾನು ನಿಮ್ಗೆ ಹೇಳೋದು, ಯಾವತ್ತು ಹೇಳ್ತೀನಿ ನೋಡಿ, ಮನುಷ್ಯ ಯಾವ ದೊಡ್ಡನಾಗ್ಬೋದು ಅಂದರೆ ಯಾರ ಬಗ್ಗೆ ಮಾತಾಡೋದು ದೊಡ್ಡನಾಗ್ಬೋದು. ಈಗ ನನ್ನ ಸ್ವಾಮಿಯರು ಸ್ವಾಮಿಯರು ಅಂತೀನಿ, ನಾನು ಸ್ವಾಮಿಯರು ಆಗೇ ಇಲ್ಲ, ಇದು ಬೈತೀನಿ ಅಷ್ಟೇ.
ಈ ಪ್ರಸಾದ ಕೊಡ್ತಾರೆ ಬರ್ರಿ, ಪ್ರಸಾದ ತಗೊಳ್ರಿ.
ಸ್ವಾಮಿಯರಾಗಕ್ಕೆ ನಾವಂತ ಅರ್ಹತೆ ಪಡ್ಕೊಂಬಂದಿಲ್ಲ. ಯಾಕೆಂದರೆ ನಾವು.